Hi friends, good morning, welcome back to my YouTube channel. ದಿಶುಗೆ ಬೆಳಗ್ಗೆ ದೋಸೆ ಮಾಡಿದ್ದೆ. ಸೊ ಬಾಕ್ಸಿಗೆ ಹಾಕ್ಬಿಟ್ಟು ಕಳಿಸ್ದೆ. ಇವಾಗ ರಂಗೋಲಿ ಹಾಕ್ಬಿಟ್ಟು ಮೇಲೆ ಹೋಗ್ಬೇಕು. ಚಿಂಟು ಇನ್ನೂ ಮಲಗಿದ್ದಾನೆ. ಇನ್ನು ದೋಸೆ ಇಟ್ಟಿತ್ತು, ಅವನಿಗೋಸ್ಕರ ಚಟ್ನಿ ಮಾಡಿ ಕಳಿಸಿದ್ದೆ. ನಮಗೆ ಡೈಲಿ ಚಟ್ನಿ ಇಷ್ಟ ಆಗಲ್ಲ, ಸೊ ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು ದೋಸೆ ಹಾಕ್ಕೊಂಡು ನಾವು ತಿನ್ನಬೇಕು. ಯಾವ ದೋಸೆ ಬೇಕು ನಿನಗೆ?
ಇದು ದೋಸೆ.
ಯಾವ ದೋಸೆ?
ಅಲ್ಲಿ ಕಲ್ ದೋಸೆ.
ಯಾವ ಡಿಸೈನ್ ಮಾಡಬೇಕು?
ಅದು.
ಆಮೇಲೆ?
ಆಮೇಲೆ ಸಣ್ಣ ಮಾವ ಒಂದು ಮತ್ತೆ ದವ್ವ.
ದೆವ್ವ ದೋಸೆ ಮಾಡಬೇಕಾ? ಅದು ಹೆಂಗೆ ನಂಗೆ ಗೊತ್ತಿಲ್ಲಪ್ಪ, ನೀನೇ ಮಾಡ್ತೀಯಾ? ಬರುತ್ತಾ? ಹೆಂಗೆ ಮಾಡೋದು ಹೇಳು ದೆವ್ವ ದೋಸೆ?
ಮಾಡಿ.
ಹಂಗೆ ಮಾಡಿ, ಹಂಗೆ ಮಾಡಿ. ಟಿಫನ್ ಆಯಿತು. ಸೊ ಇನ್ನೊಂದು ಸ್ವಲ್ಪ ಅಡುಗೆ ಮಾಡಬೇಕು. ಇನ್ನು ಮಗ ಬಂದಿಲ್ಲ, ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ಸೊ ಇವತ್ತೊಂದು ಫೇಸ್ ಪ್ಯಾಕ್ ತೋರ್ಸೋಣ ಅಂದ್ಕೊಂಡಿದ್ದೀನಿ. ನನ್ನ ಸ್ಕಿನ್ ಫುಲ್ ಡಲ್ ಆಗಿದೆ. ಸೊ ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಒಂದು ಸ್ವಲ್ಪ ಪೀಸ್ ಉಳಿಸಿದ್ದೀನಿ. ಅದನ್ನೇ ಇವತ್ತು ಫೇಸ್ ಪ್ಯಾಕ್ ಮಾಡಿ ಹಾಕೋತೀನಿ. ಸೊ ಬನ್ನಿ ತೋರಿಸ್ತೀನಿ ಹೇಗೆ ಅಂತ. ಪಲ್ಯಕ್ಕೆ ಅಂತ ಬೇಯಿಸಿದ್ದೆ ಆಲೂಗಡ್ಡೆನ ಒಂದು ಪೀಸ್ ಎತ್ತಿಟ್ಕೊಂಡಿದ್ದೆ. ಹಾಗೆ ಆಲೂಗಡ್ಡೆ ನೀರು ಇದೆಯಲ್ಲ ಬೇಯಿಸೋಗಿರೋ, ಅದೇ ನೀರನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಈ ಥರ ಚೆನ್ನಾಗಿ ಸ್ಮೂತಾಗಿ ಮಾಡಬೇಕು, ಸ್ಮ್ಯಾಶ್ ಮಾಡಬೇಕು. ಸೊ ಅದಕ್ಕೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ, ಇನ್ನೂ ನಮಗೆ ನೀರೇನಾದರೂ ಕಮ್ಮಿ ಆದರೆ ಹಾಲು ಹಾಕಿ ಸ್ವಲ್ಪ ಒಂದು ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕು. ತುಂಬ ಫುಲ್ ಸ್ಮೂತಾಗಿ ಬರಬೇಕದು, ತುಂಬ ಚೆನ್ನಾಗಿರುತ್ತೆ ಫೇಸ್ಗೆ ಅಪ್ಲೈ ಮಾಡಿದರೆ. ಅಕ್ಕಿ ಹಿಟ್ಟು ಅಪ್ಲೈ ಮಾಡೋದ್ರಿಂದ ಅದು ಫೇಸು ರಫಾಗಿ ಬಂದು ನಮ್ಮದು ಫೇಸಲ್ಲಿರೋ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಫೇಸ್ ಪ್ಯಾಕ್ ರೆಡಿ ಆಯಿತು. ಈಗ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಫೇಸ್ಗೆಲ್ಲ ಅಪ್ಲೈ ಮಾಡಿದ್ದೀನಿ ಆಲ್ರೆಡಿ. ಸೊ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟಾಗಿ ಅಪ್ಲೈ ಮಾಡಿದ್ಮೇಲೆ ಒಂದು 10ರಿಂದ 15 ನಿಮಿಷ ಫುಲ್ ಅದು ಒಣಗಿ ರಫ್ ಆಗಬೇಕು, ಆ ಥರ ಆಗೋ ತನಕ ಬಿಡಿ. ಅದಾದಮೇಲೆ ಜಸ್ಟ್ ವಾರ್ಮ್ ವಾಟರಿಂದ ವಾಶ್ ಮಾಡಿ. ಹಾಗೆ ನಾವು ರೆಗ್ಯುಲರ್ ಯಾವುದು ಯೂಸ್ ಮಾಡ್ತೀವಿ ಸೋಪ್ ಅಥವಾ ಫೇಸ್ ವಾಶ್, ಅದನ್ನು ಯೂಸ್ ಮಾಡಿದರೆ ತುಂಬ ಸ್ಮೂತಾಗಿ ಫೇಸ್ ಚೆನ್ನಾಗಿ ಬರುತ್ತೆ. ಹಾಗೆ ಡಾರ್ಕ್ ಸರ್ಕಲ್ ಇರೋದೆಲ್ಲನೂ ರಿಮೂವ್ ಆಗುತ್ತೆ. ನಾನು ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ಮೇಲೆ ಒಂದು 10ರಿಂದ 15 ನಿಮಿಷ ಫುಲ್ ಒಣಗಕ್ಕೆ ಬಿಟ್ಟಿದ್ದೆ. ಸೊ ಅಷ್ಟೊತ್ತಿಗೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಫುಲ್ ಒಣಗೋಗಿದೆ. ಜಸ್ಟ್ ವಾರ್ಮ್ ವಾಟ್ರಿಂದ ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ಆಮೇಲೆ ನಾನು ಪಾಂಡ್ಸ್ ಫೇಸ್ ಪ್ಯಾಕ್ ಯೂಸ್ ಮಾಡ್ತೀನಿ, ಅದನ್ನು ಯೂಸ್ ಮಾಡಬೇಕು.
ಈ ಥರ ವಾಶ್ ಮಾಡುವಾಗ ಸ್ಕ್ರಬ್ಬರ್ ಥರ ಆಗುತ್ತೆ ಇದು ಅಕ್ಕಿ ಹಿಟ್ಟು. ಸೊ ಪಾರ್ಲರಲ್ಲಿ ಹೇಗೆ ಈ ಥರ ಮೇಲಿಂದ ಕೆಳಗೆ ಆ ಥರ ರಬ್ಬರ್ ಥರ ಮಾಡ್ತಾರೆ, ಆ ಥರ ಮಾಡಿಬಿಟ್ಟು ನಾವು ಫೇಸ್ ಪ್ಯಾಕ್ನ ಯೂಸ್ ಮಾಡಬೇಕು, ಫೇಸ್ ವಾಶ್ ಮಾಡಬೇಕು. ಸೊ ಇದನ್ನು ಮಂತ್ಲಿ ಒನ್ ಟೈಮ್ ಯೂಸ್ ಮಾಡೋದ್ರಿಂದ ಫೇಸು ತುಂಬ ಗ್ಲೋ ಆಗಿ ಬರುತ್ತೆ. ಸೊ ಯಾರೆಲ್ಲ ಬ್ಯೂಟಿ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದಾರೆ, ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ರಿಸಲ್ಟ್ ಹೇಗಿದೆ ಅಂತ ಹೇಳಿ. ವಾಶ್ ಮಾಡಿದ ಮೇಲಂತೂ ಫೇಸು ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ಸೊ ಹಾಗೆ ಇವಾಗ ಮಗ ಬರೋ ಟೈಮ್ ಆಯಿತು. ಸೊ ಸ್ವಲ್ಪ ಸ್ನಾನ ಮಾಡಿಬಿಟ್ಟು ಕರ್ಕೊಂಡು ಬಂದುಬಿಡಬೇಕು. ಬಂದಮೇಲೆ ಸ್ವಲ್ಪ ಅಡುಗೆ ಮಾಡಬೇಕು. ಟೈಮ್ ಆಯಿತು. ನಾನೆಲ್ಲ ರೆಡಿ ಆಗೋಷ್ಟೊತ್ತಿಗೆ ದಿಶು ಸ್ಕೂಲ್ ಬಸ್ ಬರೋ ಟೈಮ್ ಆಯಿತು. ಸೊ ಕೆಳಗಡೆ ಹೋಗ್ತಾ ಇದ್ದೀನಿ ಕರ್ಕೊಂಬರೋಕ್ಕೆ. ಅವ್ನು ಕರ್ಕೊಂಬಂದ್ಬಿಟ್ಟು ಸ್ವಲ್ಪ ಅನ್ನ ಸಾರು ಏನಾದರೂ ಮಾಡಬೇಕು. ಬೆಳಿಗ್ಗೆ ಬರೀ ದೋಸೆ ಚಟ್ನಿ ತಿನ್ಕೊಂಡಿದ್ವಿ. ಸೊ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಮಕ್ಕಳಂತೂ ಮೂರು ಜನ ಆಟ ಆಡ್ತಾಯಿದ್ದಾರೆ. ನಮ್ಮ ಅಕ್ಕನ ಮಗ ಇರೋದ್ರಿಂದ ಚೆನ್ನಾಗಿ ಆಟ ಆಡ್ತಾರೆ. ಸೊ ನನಗೆ ಅಷ್ಟೊಂದು ತೊಂದರೆ ಕೊಡಲ್ಲ. ಆದರೂ ಒಂದು 10 ನಿಮಿಷಕ್ಕೊಮ್ಮೆ ನೋಡ್ತಾ ಇರಬೇಕು, ಇಲ್ಲಾಂದರೆ ಜಗಳ ಮಾಡ್ತಾ ಇರ್ತಾರೆ. ಸೊ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸಿದ್ದೆ, ನಾನು ಮಲಗಿದ್ದೆ. ಸೊ ಇವಾಗ ಎದ್ದು ಪಾತ್ರೆ ತಿಕ್ತಾ ಇದ್ದೀನಿ. ಸಾಂಬಾರಿದೆ ಮಧ್ಯಾಹ್ನದ್ದು, ಸ್ವಲ್ಪ ರೈಸ್ ಮಾಡ್ತೀನಿ ಅಷ್ಟೇ. ಇವಾಗ ಇನ್ನೂ ಹೋಮ್ವರ್ಕ್ ಮಾಡಿಸ್ಬೇಕು ದಿಶುಗೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಎಲ್ಲ ವೀಡಿಯೋನೂ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಲೈಕು ಮತ್ತು ಕಮೆಂಟು ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.